ಎಲ್ಲರಿಗೂ ನಮಸ್ಕಾರ. ಶಿರಗಾಂವ್ ಗ್ರಾಮದೇವರ ಪಾದಕ್ಕೆ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ದಿವಸ ತಮಗೆಲ್ಲ ಗೊತ್ತಿದ್ದಂಗೆ ಬರುವ ಇಪ್ಪತ್ತೆಂಟು ನಾಳಿನ ರವಿವಾರ ದಿವಸ ನಮ್ಮ ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆ ಜರುಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರಚಾರ ನಿಮಿತ್ತವಾಗಿ ನಮ್ಮ ಗೋಡಗೇರಿ ಜಿಲ್ಲಾ ಪಂಚಾಯತ್ ಒಟ್ವಾಳನವ್ರನ್ನ ಕ್ಯಾಂಡಿಡೇಟ್ ಮಾಡಿದ್ದೀವಿ. ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಂಥ ಎಲ್ಲ ಹಿರಿಯರೇ, ಇಲ್ಲಿ ಸೇರಿದಂಥ ಯಾವತ್ತು ಶಿರಗಾಂವ್ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ನನ್ನ ಯುವಕ ಮಿತ್ರರೇ, ಕಳೆದ ಮೂರಿಂದ ನಾಲ್ಕು ವಾರ ನೀವೆಲ್ಲ ವಾಟ್ಸ್ಯಾಪ್ ಸೋಷಿಯಲ್ ಮೀಡಿಯಾದಾಗ ನೋಡ್ಕೊತ ಬಂದಿರಿ. ಹುಕ್ಕೇರಿ ಬರೇ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಾಗ ಕೂಡ ಸಂಚಲನ ಮೂಡಿಸೈತಿ. ಇದ್ರ ಕಾರಣೀಭೂತ ಕೂಡ ನಮ್ಮ ಶಿರಗಾಂವ ಊರದ ಒಬ್ಬ ಸುಪುತ್ರನ. ಯಾರ ಹಿಟ್ಲರ್ ರೂಲಿಂದ ಬ್ಯಾಸತ್ತಿರಲ್ಲ ಅವರ. ಇವತ್ತು ಎಲ್ಲಿ ಹೋದ್ರ ಮನ್ಯಾಗ ಕೊನಿಸಿರಿಲ್ಲ. ಯಾರು ಎಲ್ಲಿ ಇರ್ಬೇಕಲ್ಲ ಅಲ್ಲೇ ಚಲೋ. ಅಲ್ಲಿ ಹೋಗಿ ನಿಂತು ಹಿಂಗ್ ಹಿಂಗ್ ನಿಂತು ಮಾತಾಡ್ಬೇಕಿತ್ತು. ಇಲ್ಲಿ ಬಾಜು ಬಂದು ಕುರ್ಚಿ ಮೇಲೆ ಕುಂತಿದ್ದೆ. ಬಿಡ್ರಿ, ಮುಗದೈತಿ ಕತಿ, ಒಂದ್ ಅಧ್ಯಾಯ ಮುಗದೈತಿ. ಇವತ್ತಿನ ದಿವಸ ತಾವೆಲ್ಲರೂ ನೋಡಿರಿ ಸೋಷಿಯಲ್ ಮೀಡಿಯಾದಾಗ, ವಾಟ್ಸಪ್ ಮೇಲೆ ಯಾ ನಮ್ನಿ ಚುನಾವಣೆ ಎದುರ್ಸಾತೀವಿ ನಾವು. ಎಲ್ಲ ತಮ್ಮ ಕಣ್ಮುಂದಿದ್ದ ವಿಷಯ. ಅದ ಪಿ ಕೆ ಪಿ ಎಸ್ ಠರಾವ್ ಪಾಸ್ ಮಾಡಾಕ ಡೈರೆಕ್ಟರ್ಗಳ ಮೇಲೆ ಕಲ್ ತೂರಾಟ ಆಗುತ್ತಕ್ಕ ಹೋಗೈತಿ ಚುನಾವಣೆ. ಎದಕ್ಕ ಒಂದ್ ನಾಲ್ಕು ದುಡ್ಡು ಕೈ ಹಚ್ಚಿದ್ವಿ. ಅವ್ರು ಬ್ಯಾಡ ಅಂದ್ರು ಮನ್ಯಾಗ ಇಟ್ಟು ಹೋಗ್ಯಾರ. ಐವತ್ತು ಸಾವಿರ ಇಟ್ರೆ ಹೊಳ್ ಬ್ಯಾಡಪ್ಪ ನೀವು ತಗೋ ನಿಮ್ ರೊಕ್ಕ ಅಂದ್ರೆ ಐವತ್ತಿಲ್ಲ ಐದು ಲಕ್ಷ ಕೊಡ್ಬೇಕಂದ್ರ. ಅದಕ್ಕೆ ಈ ಬರೋ ಚುನಾವಣೆ ಲಾಸ್ಟ್ ಅಸ್ತ್ರ ಅವ್ರದ್ದು ರೊಕ್ಕ ಹಂಚೋದು ಇದೇ ಹೇಳ್ರಿ ಲಾಸ್ಟ್ ಇದದು. ಅದಕ್ಕೆ ಯಾರೂ ಕೈ ಹಚ್ಚಬೇಡ್ರಿ, ಯಾಕಂದ್ರೆ ಅವ್ರ ಮನಿ ಬಾಗಿಲು ಬರಾಕು ಹೆಸ್ಕೊಳಂಗಿಲ್ಲ. ಅದಕ್ಕೆ ನಿಮ್ಮ ನಿಮ್ಮ ಜವಾಬ್ದಾರಿ, ನಿಮ್ಮ ಮನಿ ಹೆಂಗೆ ಸುರಕ್ಷಿತ ಉಳಿಸ್ಕೋದು ನಿಮ್ಮ ಜವಾಬ್ದಾರಿ ಐತೆ. ನೀನು ಕೂಡ ನೋಡ್ರಿ ನೀವು, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಅತಿ ಹೆಚ್ಚು ಪ್ರೀತಿ ನಮ್ಮ ಹುಕ್ಕೇರಿ ಮತಕ್ಷೇತ್ರ ಮೇಲೆ ಬಂದೈತಿ, ಈಗ ಹೆಚ್ಚಾಗೈತಿ. ಯಾಕಂದ್ರೆ ಎಲ್ಲ ಅಸ್ತ್ರ ಮುಗಿದು ಮಂದಿ ನನ್ನ ಕಡೆ ಬರುವಾತು, ನನ್ನ ಟೂರಿಂಗ್ ಟಾಕೀಸ್ ನಿಲ್ವಾತು, ಗೊತ್ತಾಗೈತೆ ಅವ್ರಿಗೆ. ಅದಕ್ಕೆ ನಿನ್ನೊಂದು ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನ, ಓಟಿಗಾಗಿ ಅನುದಾನ. ಈ ಸರ್ಕಾರ ಹಿಂಗಾಗೈತಿ, ಓಟಿಗಾಗಿ ಅನುದಾನ ಕೊಡ್ತಾರೆ. ಇಲ್ಲಂದ್ರೆ ನಾವು ಗ್ಯಾರಂಟಿ ಕೊಡಾತಿಲ್ಲ, ಗ್ಯಾರಂಟಿಗಳು ಕೊಡಾತಿಲ್ಲ, ಇದ ಹೇಳ್ತಾರೆ. ಮತ್ತೆ ಇವೇನು ಕೊಟ್ಟಲ್ಲ, ಇದಕ್ಕೊಂದು ಪ್ರೊಸೀಜರ್ ಐತಿ. ಡೈರೆಕ್ಟ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಯಾವ ಅನುದಾನ ಕೊಡಕ್ ಬರಂಗಿಲ್ಲ. ತಮ್ಮ ಊರಾಗಿನ ಉತ್ತಾರಗಳು ಹೋಗ್ಬೇಕಲ್ಪ ಇಲ್ಲ, ಯಾವುದು ಸಮುದಾಯ ಭವನ ಬೇಕಾತಿಲ್ಲ, ಅವ್ರು ಉತ್ತಾರ ಕೊಡ್ಬೇಕು. ಇದು ಬರೇ ಕಾಗದ ಮೇಲೆ ಅಟ್ಟೆ ಇದು. ನಾ ಸೋಮವಾರ ಹೋಗಿ ಕೇಳ್ರಿ, ಇದ ದುಡ್ಡು ಕೊಡ್ತಾರೆ ನೋಡ್ನು.
ಅದ ಇವೆಲ್ಲ ಎಲ್ಲ ನಾಟಕಗಳು ಮುಗಿದವು. ಹ್ಮ್ ಮೂರು ದಿವಸ ಪ್ರಚಾರ ಅದು, ಅದು ಒಂದು ಟೈಪ್ ಪ್ರಚಾರ. ಮೂರು ದಿವಸ ವಾಟ್ಸಪ್ ಮೇಲೆ ಹಾಕೋದು, ಹುಕ್ಕೇರಿ ತಾಲೂಕಿಗೆ ಬಂಪರ್ ಗಿಫ್ಟ್, ಬಂಪರ್ ಕೊಡುಗೆ ಕೊಡ್ತೀನಿ. ಇದಕ್ಕೆಲ್ಲ ಮಳ್ಳ ಹೋಗೋದು ಬೇಡ. ನಾವು ಹುಕ್ಕೇರಿ ತಾಲೂಕಿನ ಜನ ಭಾಳ ಬುದ್ಧಿವಂತರದೇವು, ಶಾನೆ ಅದೇವು. ಈಗಾಗಲೇ ಸ್ವಲ್ಪ ನಮ್ಮ ಡೈರೆಕ್ಟರ್ಗಳು ನೋಡ್ಯಾರ, ಅವ್ರ ರೀತಿ ಅವ್ರ ನೀತಿ ಎಲ್ಲ ನೋಡ್ಯಾರ. ಅದಕ್ಕೆ ನಾವೆಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ಎಲ್ಲ ಜನರಿಗೆ ಒಂದು ವಿನಂತಿ ಮಾಡ್ತೀನಿ, ಇನ್ನು ಎರಡು ದಿವಸ ಐತಿ, ನಾವು ಗಟ್ಟಿಯಾಗಿ ಉಳಿದು ನಮ್ಮ ಹುಕ್ಕೇರಿ ಮತಕ್ಷೇತ್ರ ನಮ್ಮದ ಐತೆ ಅನ್ನೋದು, ನಮ್ಮ ಮನಿ ಐತಂತ ಹೇಳಿ ವಿಚಾರ ಮಾಡಿ ನಾವು ಗಟ್ಟಿಯಾಗಿ ಉಳಿಬೇಕಾಗೈತಿ. ಈಗ ಭಾಳ ಭಾಳ ಎಲ್ಲ ಆತ, ಬೇರೆ ನಾವು ಬೇರೆ ಊರವ್ರ ಬಂದ ಪೌನೆತನ ಅಂತೂ ಹಚ್ಚಾತಾರ. ಈಗ ಗೋಕಾಕ್ ಆಗಲಿ ನಿಪ್ಪಾಣಿ ಆಗಲಿ ಎಲ್ಲ ಪೌನ್ಯಾರ್ ಪೈ ಪೌನ್ಯಾರ್ ಈಗ ನೆನಪು ಬರತ್ತಾರ. ಬರ್ಲಿ ಅವರು ಅವ್ರ ತಾಕತ್ ತೋರಿಸ್ಲಿ, ನಾವು ನಮ್ಮ ತಾಕತ್ ಬರು ರವಿವಾರ ದಿವಸ ಮತ ಹಾಕಿ ತೋರ್ಸೋಣ ಅಂತ ವೇದಿಕೆ ಮುಖಾಂತರ ಹೇಳಿ ಮತ್ತೊಂದು ವಿನಂತಿ ಮಾಡ್ಬೇಕಾಗಿತ್ತು ನನಗೆ ಯುವಕರಿಗೆ. ಈ ಚುನಾವಣೆ ಒಂದ್ ಸ್ವಲ್ಪ ಕನ್ಫ್ಯೂಸಿಂಗ್ ಐತಿ, ಯಾಕಂದ್ರೆ ಒಬ್ಬ ಮತದಾರ ಆರು ಬ್ಯಾಲೆಟ್ ಪೇಪರ್ ಬರ್ತಾವ, ಆರು ಬ್ಯಾಲೆಟ್ ಪೇಪರ್. ಪೈಲಾದ ಪೈಲಾದೇನು ಬಿಳಿ ಬ್ಯಾಲೆಟ್ ಪೇಪರ್ ಐತಿ, ಇದ್ರೊಳಗೆ ಇಪ್ಪತ್ತು ಅಭ್ಯರ್ಥಿ ಇಪ್ಪತ್ತು ಜನ ಅಭ್ಯರ್ಥಿಗಳ ಕಣಕ್ಕಿಳ್ದಾರ. ಅದ್ರೊಳಗೆ ಒಂಬತ್ತು ಓಟ್ ಹಾಕ್ಬೇಕು ನೀವು. ಹತ್ತನೇದು ಓಟ್ ಹಾಕ್ರಂದ್ರೆ ರದ್ದು ಆಗ್ತದ. ಅದಕ್ಕೆ ಲಕ್ಷ ಕೊಟ್ಟು ನಾ ಯುವಕರು ಒಂದು ಮನವಿ ಮಾಡ್ತೇನೆ, ಊರಾಗಿನ ಹಿರಿಯರು ಇರ್ಬೋದು, ತಾಯಂದಿರು ಇರ್ಬೋದು, ಅಥವಾ ನಮ್ಮ ರೈತರು ಇರ್ಬೋದು, ಯಾರಿಗೆ ತಿಳ ತಿಳುವಳಿಕೆ ಕಡಿಮೆ ಇಟ್ಲ ಅವ್ರಿಗೊಂದು ಸ್ವಲ್ಪ ನೀವೆಲ್ಲರೂ ತಿಳಿಸಿ ಹೇಳಿ, ನಮ್ಮ ಸ್ವಾಭಿಮಾನ್ ಪೆನಲ್ದ ಒಂಬತ್ತು ಜನ ಜನರಲ್ ಕ್ಯಾಟಗರಿ ಯಾರು ಇರ್ತಾರಲ್ಲ ಅವರಿಗೆ ಮತ ಹಾಕೋ ಕೆಲಸ ತಾವೆಲ್ಲರೂ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು, ಮತ್ತೊಂದು ಮಹಿಳಾ ಮಹಿಳಾ ಅಂದ್ರೆ pink colour pink colour ballot paper ಏನೈತಿ ಅದ್ರೊಳಗೆ ನಾಲ್ಕು ಜನ ಅಭ್ಯರ್ಥಿಗಳ ಕಣಕ್ಕಿಳಿದಾರ. ಅದ್ರೊಳಗೆ ನಮ್ಮ ಸ್ವಾಭಿಮಾನ್ ಪೆನಲ್ದಿಂದ ಇಬ್ಬರು ಜನ. ಇದೆಲ್ಲ ತಿಳಿಸುವ ವ್ಯವಸ್ಥೆ ತಾವು ಮಾಡ್ಕೋಬೇಕು. ಎಂಟುನೂರು ಓಟ್ ಅದಾವ, ಶಿರಗಾಂವ್ ಅಂದ್ರೆ ದೊಡ್ಡ ಊರ, ಎಂಟುನೂರು ಓಟ್ ಅದಾವ. ಅದಕ್ಕೆ ಯುವಕರ ಜವಾಬ್ದಾರಿ ಭಾಳ ಐತಿ. ಈ ಬರೋ ಚುನಾವಣೆಯಲ್ಲಿ ತಾವೆಲ್ಲರೂ ತೋಟಪಟ್ಟಿಗೆ ಹೋಗಿ ಎಲ್ಲ ರೈತರಿಗೆ ಎಲ್ಲ ಹೆಣ್ಮಕ್ಳು ಭೇಟಿಯಾಗಿ ತಿಳಿಸುವ ವ್ಯವಸ್ಥೆ ಮಾಡ್ತಿರ್ತೇವೆ ವಿಶ್ವಾಸ ಇಟ್ಕೊಂಡನಿ. ಮಿಕ್ಕಿದೆಲ್ಲ ಬಾಕಿ ಬಾಕಿ ನಾಲ್ಕು ಏನದಾವ ಅಥವಾ ಒಂದೊಂದ ಓಟ್ ಅದಾವ, ಅದು ಕನ್ಫ್ಯೂಸಿಂಗ್ ಇಲ್ಲ. ಅದಕ್ಕೆ ನಮ್ಮ ಯುವಕರು ಬಂದು ನಮ್ಮ ಕಾರ್ಯಕರ್ತರು ಬಂದು ಎಲ್ಲರಿಗೂ ತಿಳಿಸ್ಕೊಡ್ತಾರೆ. ಆ ಪ್ರಕಾರ ತಾವು ಮತದಾನ ಮಾಡ್ರಿ ಅಂತ ವಿನಂತಿ ಮಾಡಿಕೊಂಡು, ಮತ್ತೊಮ್ಮೆ ನಾವು ನೀವೆಲ್ಲ ಹೆಂಗೆ ಕೂಡಿ ಒಂದು ಸಂಸಾರಗತೆ ಬಂದೆವು, ಒಂದ ಮನೆತನಗತೆ ಬಂದೆವು, ಬರೋ ದಿನಮಾನ ಕೂಡ ಹಿಂಗ ನಾವು ಬೆಳ್ಕೋತ ನಮ್ಮ ಹುಕ್ಕೇರಿ ತಾಲೂಕ ಗಟ್ಟಿಯಾಗಿ ಉಳಿಸ್ಕೊಂಡು ಇಡ್ನು ಅಂತ ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ. ಧನ್ಯವಾದ.
ಪ್ರಥಮವಾಗಿ ಗ್ರಾಮ ದೇವತೆಯನ್ನು ಸ್ಮರಿಸಿಕೊಂಡು ನಾವು ಬಹುಶಃ ಈ ಒಂದು ಕೆಲವೊಂದು ದಿವಸಗಳ ಕಾಲ ವಿದ್ಯುತ್ ಸಹಕಾರಿ ಸಂಘದ ಚುನಾವಣಾ ಪ್ರಚಾರ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದೇವೆ. ಬಹುಶಃ ನಾವು ಕೊನೆಯ ಘಟ್ಟನ್ನು ತಲುಪ್ತಾ ಇದ್ದೇವೆ. ಇನ್ನೆರಡು ದಿನಗಳಲ್ಲಿ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಜರುಗಲಿದೆ. ಅದಕ್ಕೆ ತಯಾರಿಯಾಗಿ ನಮ್ಮ ಎಲ್ಲ ಗ್ರಾಮಸ್ಥರು, ಅಂದ್ರೆ ನಮ್ಮ ಗೊಡಗೇರಿ ಜಡ್ಪಿಯ ಎಲ್ಲ ಗ್ರಾಮಸ್ಥರು ಆ ತಯಾರಿಯನ್ನ ಮಾಡ್ಕೊಂಡಿದ್ದೇವೆ ಎಂದು ಬಯಸ್ತೇನೆ. ಅದರ ಜೊತೆಗೆ ಶಿರಗಾಂವ್ ಗ್ರಾಮದ ಎಲ್ಲ ಯುವಕರು ಹಾಗೂ ಗುರು ಹಿರಿಯರು ಕೂಡಿಕೊಂಡು ಬಹುಶಃ ನಿಮ್ಮ ಊರಿಗೆ ನಾವು ಎರಡು ಮೂರು ಸಲ ಭೇಟಿ ಕೊಟ್ಟಾಗ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನ ಮಾಡಿ ಬಹುಶಃ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸ್ವಾಭಿಮಾನ ಪೆನಲಕ್ಕೆ ನೀವು ಆಶೀರ್ವಾದ ಮಾಡಲಿಕ್ಕೆ ಎಲ್ಲರೂ ಸನ್ನದ್ಧರಾಗಿದ್ದೀರಿ ಎಂದು ನಾವೆಲ್ಲ ಭಾವಿಸಿದ್ದೇವೆ. ಯಾಕಂದ್ರೆ ನೀವು ಮಾಡೋ ಕಾರ್ಯವನ್ನ ನಾವು ಸಾಹುಕಾರಗಳಾಗಲಿ ನಾವಾಗಲಿ ಕಣ್ಣಾರೆ ನೋಡಿದ್ದೇವೆ. ಆ ನೋಡಿದ ಪರಿಣಾಮವಾಗಿ ಬಹುಶಃ ಎಲ್ಲ ನೂರಕ್ಕೆ ನೂರ ಸ್ವಾಭಿಮಾನ ಪೆನಲಕ್ಕೆ ತಮ್ಮ ಆಶೀರ್ವಾದ ಮಾಡಲಿಕ್ಕೆ ತಾವು ತಯಾರಿ ಮಾಡ್ಕೊಂಡಿದ್ದೀರಿ. ಬಹುಶಃ ಇನ್ನೆರಡು ದಿವಸ ಅಂದ್ರೆ ಆಗು ಹೋಗು ಏನ್ರ ಇರ್ತಾವು, ಇನ್ನು ಎರಡು ದಿವಸ ಕಾಲ ನಾವು ಶಾಂತ ರೀತಿಯಿಂದ ಇದ್ದು ಯಾರೇ ಏನೇ ಆಶ್ವಾಸನೆ ಕೊಡಲಿ, ಏನೇ ಮಾಡಲಿ, ಯಾವ ಆಶ್ವಾಸನೆಗಳಿಗೆ ತಲೆಬಾಗದೆ ಆ ಕಾರ್ಯವನ್ನು ಪೂರ್ಣಗೊಳಿಸುವ ಮುಖೇನ ನಮ್ಮ ತಾಲೂಕಿನ ಸ್ವಾಭಿಮಾನವನ್ನ ಹಾಗೂ ನಮ್ಮ ಗ್ರಾಮದ ಸ್ವಾಭಿಮಾನವನ್ನ ನಮ್ಮ ಸ್ವಾಭಿಮಾನ ಪೆಣಲಕ್ಕೆ ಅತ್ಯಮೂಲ್ಯವಾದ ಮತವನ್ನ ನೀಡಿ ಈ ಈ ಸಲ ನಮ್ಮ ಸ್ವಾಭಿಮಾನ ಪೆಣಲಕ್ಕೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿ ಕೊಡುವ ಮುಖೇನ ಬಹುಶಃ ಕತ್ತಿ ಸಾಹುಕಾರ ಮನೆತನಕ್ಕೆ ಹಾಗೂ ಎ ಬಿ ಪಾಟೀಲರ ಮನೆತನಕ್ಕೆ ಒಂದು ಶ್ರೇಯಸ್ಸನ್ನ ತರೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಸರ್, ಕ್ಷೇತ್ರದಲ್ಲಿನ ಮತದಾರರ ಉತ್ಸಾಹ ಚುನಾವಣೆ ಪ್ರಚಾರದ ಬಗ್ಗೆ ಹೇಗಿದೆ ಸರ್?
ಈಗಾಗಲೇ ನಾನು ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬರುವಂಥ ಎಪ್ಪತ್ತು ಹಳ್ಳಿ ಎರಡು ಪಟ್ಟಣ ಪಂಚಾಯತಿಗೆ ಭೇಟಿ ನೀಡಿದ್ದೀನಿ. ಉತ್ಸಾಹ ಅಂತೂ ಜನರು ಸ್ವತಃ ಆಗಿ ಹೊರಗೆ ಬಂದು ನಮಗಿದು ಬ್ಯಾಡಪ್ಪ ಅನ್ನೋ ನಿಟ್ಟಿಗೆ ಅటు ಉತ್ಸಾಹ ತೋರಿಸ್ತಾ ಇದ್ದಾರೆ.
ಸರ್, ಮಾಜಿ ಸಂಸದ ರಮೇಶ್ ಕತ್ತಿ ಅವರಿಗೆ ಒಂದು ಪ್ರಾಣಿಗೆ ಹೋಲಿಸಿ, ಅಂದರೆ ನಾಯಿಗೆ ಹೋಲಿಸಿ ಲೇವಡಿ ಮಾಡಿದಂಥ ಒಂದು ಸ ಅಣ್ಣಾ ಸಾಬ್ ಜೊಲ್ಲೆ ಅವರು, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಯಾರು ಮೊನ್ನೆ ನೀವು ನೋಡಿದಿರಿ, ಯಾರು ನಮ್ಮ ಹೀರಾ ಶುಗರ್ ಎ ಜಿ ಎಮ್ದಲ್ಲಿ ಬೊಗಳ್ತಾ ಇದ್ರು, ರೈತ ವಿರೋಧ ಬೊಗಳ್ತಾ ಇದ್ರು, ಪತ್ತು ಕೊಡಂಗಿಲ್ಲ ಇಂಥವು ವಿಚಾರ ಇಟ್ಕೊಂಡವ್ರನ್ನ ಈ ಬರೋ ಇಪ್ಪತ್ತೆಂಟಿಗೆ ಕಲ್ಲು ಒಗದು ಅವ್ರ ಬೂದಿಗೆ ಸೇರಿಸೋ ಕೆಲಸ ನಮ್ಮ ಜನರು ಮಾಡ್ತಾರೆ.